ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Welcome back to my YouTube channel Santhosh Dream Media.
ನನ್ನ ಅಕ್ಕನ ನಾನು ಆ ಫೋಟೋದಲ್ಲ ನೋಡಿದ್ದೀನಿ ಸರ್, ಯಾವ ತರ ಕೊಂದಿದ್ದಾರೆ ಅಂತ. ಯಾವ ಹೆಣ್ಮಕ್ಳು ಆ ತರ ನೋಡ್ತಾರೆ ಸರ್? ಯಾಕೆ ಅವ್ರಿಗೆ ಅಕ್ಕ ತಂಗಿಯರಿಲ್ವಾ? ನಾವ್ ಏನ್ ತಪ್ಪು ಮಾಡಿದೀವಿ ಧರ್ಮಸ್ಥಳದಲ್ಲಿದ್ದು?
ಒಂದು ಸ್ಟೇಜ್ಗೆ ಹೋಗ್ಬೇಕಂತ ಬಂದದ್ದು ನಾವು. ನನ್ನ ಮಗಳಿಗೆ ನ್ಯಾಯ ಕೇಳ್ಬೇಕು, ಎಲ್ಲರ ಒಂದು ಅಕ್ಕ ಅಮ್ಮಂದ್ರ ಹತ್ರ ಒಂದು ನ್ಯಾಯ ಕೇಳ್ಬೇಕಂತ ನಾವು ಬಂದಿದ್ದೇವೆ ಇಲ್ಲಿ. ನಾವು ನಮ್ಮನ್ನು ಸ್ಟೇಜ್ಗೆ ಹತ್ತಲಿಕ್ಕೆ ಬಿಡ್ಲಿಲ್ಲ ಸರ್. ನನ್ನ ಮಗನ ಕೋಲಾರ ಹಿಡ್ಕೊಂಡಿದ್ದಾನೆ ಧರ್ಮಸ್ಥಳದವನು.
ವೀಕ್ಷಕರೇ, ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಹನ್ನೆರಡು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು dharmasthala ಅನ್ನೋ ಗ್ರಾಮದಲ್ಲಿ ಒಂದು ಘಟನೆ ನಡೆಯುತ್ತೆ. ನಾಲ್ಕು ಮೂವತ್ತರ ಸುಮಾರಿಗೆ ಕಾಲೇಜನ್ನು ಮುಗಿಸ್ಕೊಂಡು ತನ್ನ ಮನೆಗೆ ಹೋಗ್ತಿದ್ದಂತಹ ಸೌಜನ್ಯ ಎನ್ನೋ ಹೆಣ್ಣು ಮಗಳನ್ನ ಅಪಹರಣ ಮಾಡಿ, ಆಕೆಯ ಮೇಲೆ ರೇಪ್ ಮಾಡಿ, ಆಕೆಯನ್ನ ಬ್ರೂಟಲಿ ಮರ್ಡರ್ ಮಾಡಿ ಇದೇ dharmasthala ಅನ್ನೋ ಗ್ರಾಮದಲ್ಲಿ ಆಕೆ ಬಾಡಿಯನ್ನ ಎಸ್ತೋಗಿರ್ತಾರೆ. ಈ ಒಂದು ವಿಚಾರ ನೆಕ್ಸ್ಟ್ ಡೇ ಬೆಳಕಿಗೆ ಬರುತ್ತೆ. ಆ ಸಂದರ್ಭದಲ್ಲಿ dharmasthala, ಉಜಿರೆ ಮತ್ತೆ ಬೆಳ್ತಂಗಡಿಯ ಸುತ್ತಮುತ್ತ ಇರುವಂತಹ ಗ್ರಾಮಸ್ಥರು ಎಲ್ಲರೂ ಕೂಡ ಗಲಾಟೆಯನ್ನ ಮಾಡ್ತಾರೆ. ಆ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕು, ಇದರಿಂದ ಇರುವಂತಹ ಅಪರಾಧಿಗಳನ್ನ ಪೊಲೀಸ್ನವರು ಆದಷ್ಟು ಬೇಗ ಕಂಡಿಡಿದು ಶಿಕ್ಷೆಯನ್ನ ಕೊಡಬೇಕು ಅಂತ. ಆ ಸಂದರ್ಭದಲ್ಲಿ dharmasthala ದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ಮೇಲೆ ಒಂದು ಆರೋಪ ಕೇಳಿಬರುತ್ತೆ. ವೀರೇಂದ್ರ ಹೆಗ್ಗಡೆಯ ತಮ್ಮ ಹರ್ಷೇಂದ್ರ ಕುಮಾರ್ ಅವರ ಮಗ ನಿಶ್ಚಲ್ ಜೈನ್ ಮತ್ತೆ ಆತನ ಸ್ನೇಹಿತರು ಈ ಒಂದು ಕೃತ್ಯವನ್ನ ಎಸಗಿದ್ದಾರೆ, ಕೂಡಲೇ ಪೊಲೀಸ್ನವರು ಅವರನ್ನ ಬಂಧಿಸಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಆ ಗ್ರಾಮಸ್ಥರು, ಆ ಊರಿನ ಗ್ರಾಮಸ್ಥರು ಎಲ್ಲರೂ ಕೂಡ ಆ ಪೊಲೀಸ್ ಅಧಿಕಾರಿಗಳಿಗೆ ಮನವಿಯನ್ನ ಕೊಡ್ತಾರೆ. ವೀಕ್ಷಕರೇ, ಆ ಭಾಗದಲ್ಲಿ ಈ ಘಟನೆ ಆಗಿ ಒಂದು ದಿನ ಆದ್ರೂ ಕೂಡ ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಈ ವಿಚಾರವಾಗಿ ಎಫ್ I R ನ ದಾಖಲಿಸ್ಕೊಂಡಿರೋದಿಲ್ಲ, ಬೇಕು ಅಂತಾನೆ ತಡ ಮಾಡಿರ್ತಾರೆ. ಯಾವಾಗ ಅಲ್ಲಿನ ಗ್ರಾಮಸ್ಥರು ಪೊಲೀಸ್ನವರ ಮೇಲೆ ಒತ್ತಡವನ್ನ ಹಾಕ್ತಾರೆ, ಆವಾಗ ಎಫ್ I R ದಾಖಲಾಗುತ್ತೆ. ಎಫ್ I R ನ ದಾಖಲಿಸ್ಕೊಂಡಂತಹ ಪೊಲೀಸ್ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ನ ಶುರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಒಬ್ಬ ಅಮಾಯಕನನ್ನ ಈ ಒಂದು ಕೇಸ್ನಲ್ಲಿ ಫಿಟ್ ಮಾಡ್ತಾರೆ. ಆತನ ಹೆಸರೇ ಸಂತೋಷ್ ರಾವ್. ಇಲ್ಲಿ ನಾವು ಮತ್ತೊಂದು ಗಮನಿಸಬೇಕಾಗಿರೋದೇನಪ್ಪಾ ಅಂದ್ರೆ, ಕುಟುಂಬಸ್ಥರು ಆರೋಪಗಳನ್ನ ಮಾಡ್ತಿರುವಂತಹ ವ್ಯಕ್ತಿಗಳೇ ಬೇರೆ, ಆದ್ರೆ ಈ ಕೇಸ್ನಲ್ಲಿ ಫಿಟ್ ಆಗಿರುವಂತಹ ವ್ಯಕ್ತಿನೇ ಬೇರೆ. ಫಿಟ್ ಆಗಿರೋದಲ್ಲ, ಫಿಟ್ ಮಾಡಿರುವಂತಹ ವ್ಯಕ್ತಿನೇ ಬೇರೆ. ಈ ಒಂದು ಕೇಸ್ನಲ್ಲಿ ಫಿಟ್ ಆದಂತಹ ಸಂತೋಷ್ ರಾವ್ ಯಾರು, ಆತನ ಹಿನ್ನೆಲೆ ಏನು ಅನ್ನೋದನ್ನು ನಾನು ಹೆಚ್ಚು ಹೇಳಕ್ ಹೋಗುದಿಲ್ಲ. ಯಾಕಂದ್ರೆ ಈ ಹಿಂದೆ ಸುಮಾರು ಯೂಟ್ಯೂಬ್ ಚಾನೆಲ್ಗಳು ಆತನ ಬಗ್ಗೆ ಸವಿಸ್ತಾರವಾಗಿ ಒಂದು ವರದಿಯನ್ನ ಪ್ರಸಾರ ಮಾಡಿರ್ತಾರೆ, ಬೇಕಾದ್ರೆ ನೀವು ನೋಡ್ಕೊಳ್ಳಿ. ಆತ ಒಬ್ಬ ಅಮಾಯಕ, ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯ ಒಬ್ಬ ಹುಡುಗ. ಆವಾಗ ಅವಾಗ ದೇವಸ್ಥಾನಗಳಿಗೆ ಭೇಟಿ ಮಾಡಿ ದೇವರ ದರ್ಶನವನ್ನ ಪಡಿತಿರ್ತಾನೆ. ಅವತ್ತು ಕೂಡ dharmasthala ಕ್ಕೆ ಶ್ರೀ ಮಂಜುನಾಥನ ದರ್ಶನವನ್ನ ಪಡೆಯೋದಕ್ಕೆ ಅಂತಾನೆ ಬಂದಿರ್ತಾನೆ. ಈ ಒಂದು ಹೋರಾಟ ನಿನ್ನೆ ಮೊನ್ನೆ ಹೋರಾಟ ಅಲ್ಲ, ಸುಮಾರು ಎರಡ್ ಸಾವಿರದ ಹನ್ನೆರಡರಿಂದ ಇಲ್ಲಿನವರೆಗೆ ಅಂದ್ರೆ ಹದಿನಾಲ್ಕು ವರ್ಷಗಳ ಹೋರಾಟ ಇದು. ಒಂದು ಹದಿನಾಲ್ಕು ವರ್ಷಗಳ ವನವಾಸ ಅಂತ ಹೇಳೋದು ತಪ್ಪಾಗಲ್ಲ. ಈಗಲೂ ಕೂಡ ಈ ಒಂದು ಹೋರಾಟ ನಡೀತಾನೆ ಇದೆ. ಇದರ ರೂವಾರಿಗಳು ಅಂದ್ರೆ ಆ ಸೌಜನ್ಯ ಕುಟುಂಬದವರು, ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿಯವರು, ಗಿರೀಶ್ ಮಟ್ಟಣ್ಣವರು, ಮತ್ತೆ ಒಡನಾಡಿ ಸಂಸ್ಥೆ. ಅಂಡ್ ಇವರಿಗೆ ಸಪೋರ್ಟಿವ್ ಆಗಿ, ಕಾನೂನಿನ ಚಟುವಟಿಕೆಗಳಲ್ಲಿ ಸಪೋರ್ಟಿವ್ ಆಗಿ ಒಂದಷ್ಟು ಟೀಮ್ ಇದೆ, ಅಡ್ವೊಕೇಟ್ ಟೀಮ್ಗಳಂತ ಏನಿದೆ ಅವರಿದ್ದಾರೆ. ಅವರೆಲ್ಲರೂ ಕೂಡ ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ಪರ್ಟಿಕ್ಯುಲರ್ ಆಗಿ ಜಸ್ಟಿಸ್ ಫಾರ್ ಸೌಜನ್ಯನೇ ಯಾಕೆ, ಸೌಜನ್ಯ ಕೇಸೇ ಯಾಕೆ ಮುನ್ನೆಲೆಗೆ ಬರ್ತಾ ಇದೆ ಅಂತ ನೀವು ಕೇಳೋದಾದ್ರೆ, ಈ ಒಂದು ಕೇಸ್ನಲ್ಲಿ ಭಾಗಿಯಾಗಿರ್ತಕ್ಕಂತಹ ಕಾಣದ ಕೈಗಳು ಅವರು ಏನಾದ್ರೂ ಬೆಳಕಿಗೆ ಬಂದ್ರೆ dharmasthala ದಲ್ಲಿ ಆದಂತಹ ಒಂದಷ್ಟು ಕೇಸ್ಗಳೇನಿದೆ, ನಾರಾಯಣ ಯಮುನಾ ಕೇಸ್ ಆಗಿರ್ಬೋದು, ಬ್ಯಾಂಕ್ ಮ್ಯಾನೇಜರ್ ಕೇಸ್ ಆಗಿರ್ಬೋದು, ವೇದವಲ್ಲಿ ಕೇಸ್ ಆಗಿರ್ಬೋದು, ಪದ್ಮಲತಾ ಕೇಸ್ ಆಗಿರ್ಬೋದು, ಮತ್ತೆ ಅಲ್ಲಿ ನಡೆದಂತಹ ನಾಲ್ನೂರಕ್ಕೂ ಹೆಚ್ಚು ಅಸಹಜ ಸಾವುಗಳು, ಇದರ ರೂವಾರಿಗಳೆಲ್ಲ ಯಾರಿರ್ತಾರೆ ಅವರೆಲ್ಲರೂ ಕೂಡ ಬೆಳಕಿಗೆ ಬರ್ತಾರೆ. ಸಮಾಜದ ದೃಷ್ಟಿಯಲ್ಲಿ ಯಾರೆಲ್ಲ ದೊಡ್ಡ ಮನುಷ್ಯರು ಅಂತ ಅನ್ನಿಸ್ಕೊಳ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಈ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಸಿಕ್ಕಾಕೊಳ್ತಾರೆ. ಪರ್ಟಿಕ್ಯುಲರ್ ಆಗಿ ಅದಕ್ಕೋಸ್ಕರನೇ ಈ ಒಂದು ಹೋರಾಟ ನಡೀತಾ ಇದೆ. ಒಂದೇ ಒಂದು ಕೇಸ್ನಲ್ಲಿ ಯಾರಾದ್ರೂ ಒಬ್ರು ಸಿಕ್ಕಾಕೊಂಡ್ರೆ ಸಾಕು, ಇದ್ರ ಹಿಂದೆ ಇರುವಂತಹ ಎಲ್ಲಾ ಕಾಣದ ಕೈಗಳು ಕೂಡ ಬೆಳಕಿಗೆ ಬರುತ್ತೆ. ವೀಕ್ಷಕರೇ, ಕಳೆದ ಒಂದು ವಾರದಿಂದ ಈ ಒಂದು ಸೌಜನ್ಯ ಕೇಸ್ನ ವಿಚಾರವಾಗಿ Karnataka ದಾದ್ಯಂತ ಒಂದು ಸೆನ್ಸೇಷನ್ ಕ್ರಿಯೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ದೂತಾ ಸಮೀರ್ ಎಂ ಡಿ ಅನ್ನುವಂತಹ ಒಬ್ಬ ಯೂಟ್ಯೂಬರ್ ನಲವತ್ತು ನಿಮಿಷಗಳ ಒಂದು ವಿಡಿಯೋದಲ್ಲಿ dharmasthala ದಲ್ಲಿ ಆದಂತಹ ಘೋರ ಅನ್ಯಾಯಗಳ ವಿರುದ್ಧ ಆತ ಧ್ವನಿ ಎತ್ತಿದ. ಊರಿಗೆ ದೊಡ್ಡವರೇ ಕೊಲೆ ಮಾಡಿದರ ಕ್ವಶನ್ ಮಾರ್ಕ್. ಇದು ಕೊಲೆ ಮಾಡಿದರೆ ಅಂತ ಹೇಳ್ತಾ ಇಲ್ಲ, ಊರಿಗೆ ದೊಡ್ಡವರೇ ಕೊಲೆ ಮಾಡಿದರ ಕ್ವಶನ್ ಮಾರ್ಕ್. ಈ ಒಂದು ಟೈಟಲ್ನ ಅಡಿಯಲ್ಲಿ ಸುಮಾರು ನಲವತ್ತು ನಿಮಿಷಗಳ ಒಂದು ವಿಡಿಯೋ Karnataka ದಾದ್ಯಂತ ಭಾರಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಇದು ಸುಮಾರು ಹತ್ತು ಹದಿನೈದು ನಿಮಿಷಗಳ ವಿಡಿಯೋ ಅಲ್ಲ, ಅಥವಾ ಇದು ಯಾವುದೋ ಎಂಟರ್ಟೈನ್ಮೆಂಟ್ ವಿಡಿಯೋ ಅಲ್ಲ. ಇದು dharmasthala ಅನ್ನೋ ಕ್ಷೇತ್ರದಲ್ಲಿ ಆದಂತಹ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಿ ಅದರ ಆಳ ಅಗಲವನ್ನು ಸ್ಟಡಿ ಮಾಡಿ ಆ ಕೇಸ್ಗಳ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿರುವಂತಹ ಒಂದು ಅದ್ಭುತವಾದಂತಹ ವಿಡಿಯೋ, ನಲವತ್ತು ನಿಮಿಷಗಳ ವಿಡಿಯೋ ಒಂದು ಕೋಟಿ ಎಂಬತ್ತು ಲಕ್ಷಕ್ಕೂ ಅಧಿಕ ವೀಕ್ಷಣೆಯನ್ನ ಪಡೆದಿದೆ ಅಂದ್ರೆ ನೀವು ಯೋಚನೆ ಮಾಡಿ, ಇದು ಜನಗಳ ಮನಸ್ಸಿನ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಆಗಿದೆ. ಈ ಒಂದು ದಿನ ಆದ್ಮೇಲೆ ಯಾವಾಗ ವಿಡಿಯೋ ವೈರಲ್ ಆಗುತ್ತೆ, ಆಗ ಆ ಊರಿನ ಗೌಡರು ಅಥವಾ ಅವರ ಚೇಲಾಗಳು ಆ ಯೂಟ್ಯೂಬರ್ ಮೇಲೆ ಒತ್ತಡವನ್ನ ಹೇರ್ತಾರೆ. ಈ ವಿಡಿಯೋ ಈಗಲೇ ಬ್ಲಾಕ್ ಆಗ್ಬೇಕು, ಡಿಲೀಟ್ ಆಗ್ಬೇಕು. ಆ ಸಂದರ್ಭದಲ್ಲಿ ಒಂದಷ್ಟು ಅವರ್ಸ್ ಪಬ್ಲಿಕ್ ವಿಸಿಬಿಲಿಟಿ ಬ್ಲಾಕ್ ಆಗುತ್ತೆ, ಆ ವಿಡಿಯೋ ಎಲ್ಲೂ ಕೂಡ ನಿಮ್ಗೆ ಸಿಗೋದಿಲ್ಲ ನೋಡೋಕೆ, ಅದು ಡಿಲೀಟ್ ಆಗಿದೆ ಅಂತಾನೆ ಅನ್ಕೊಂಡ್ಬಿಡ್ತಾರೆ ಎಲ್ಲ. ತದನಂತರ ಸ್ವಲ್ಪ ಸಮಯಗಳ ಕಳೆದ ಮೇಲೆ ಅವತ್ತಿನ ದಿನಾನೇ ಆ ವಿಡಿಯೋ ಮತ್ತೆ ಅಪ್ಲೋಡ್ ಆಗುತ್ತೆ, ರೀ ಅಪ್ಲೋಡ್ ಆಗುತ್ತೆ. ರೀ ಅಪ್ಲೋಡ್ ಆಗಿದ್ದೇ ತಡ ಈ ವಿಡಿಯೋ ಯಾವ ಮಟ್ಟಿಗೆ ಸೆನ್ಸೇಷನ್ ಆಗುತ್ತೆ ಅಂದ್ರೆ, ಅದು Karnataka ದ ಒಳಗಡೆ ಮಾತ್ರ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂತಹ ಈ ವಿಡಿಯೋ ರೀ ಅಪ್ಲೋಡ್ ಆದ್ಮೇಲೆ all over India sensation create ಮಾಡುತ್ತೆ ಈ ಒಂದು ಕೇಸ್ನ ವಿಚಾರವಾಗಿ, ಪರ್ಟಿಕ್ಯುಲರ್ ಆಗಿ dharmasthala ಕೇಸ್ನ ವಿಚಾರವಾಗಿ ಆಲ್ ಓವರ್ ಇಂಡಿಯಾ ಈ ಒಂದು ವಿಡಿಯೋ ವ್ಯೂಸ್ ಅನ್ನ ಕೋಟಿಗಟ್ಟಲೆ ವ್ಯೂಸ್ ಅನ್ನ ತಗೊಳುತ್ತೆ. ಯಾವಾಗ ಭಾರತದಾದ್ಯಂತ ಈ ಒಂದು ವಿಡಿಯೋ ಸೆನ್ಸೇಷನ್ ನ ಕ್ರಿಯೇಟ್ ಮಾಡುತ್ತೆ, ಆಗ ಪಬ್ಲಿಕ್ ಡೊಮೈನ್ ನಲ್ಲಿ ಪರ ವಿರೋಧ ಚರ್ಚೆ ಶುರು ಆಗುತ್ತೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಪರ ವಿರೋಧ ಚರ್ಚೆ ಶುರು ಆಗುತ್ತೆ. ಆದ್ರೆ ಹೆಚ್ಚಿನ ಭಾಗ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಸ್ ಗಳು ಸಮೀರ್ ಪರ ನಿಲ್ತಾರೆ. ಯಾಕೆಂದ್ರೆ ನೀವು ಆ ಧ್ವನಿ ಎತ್ತಿರುವಂತಹ ವಿಚಾರ ಇದೆಯಲ್ಲ, ಅದು ಒಬ್ಬ ಹೆಣ್ಣು ಮಗಳಿಗೆ ಆದಂತಹ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ದೀರಾ, ಒಂದು ಕುಟುಂಬಕ್ಕೆ ಆದಂತಹ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ದೀರಾ, ನ್ಯಾಯ ಸಿಗಬೇಕು ಈ ವಿಚಾರವಾಗಿ ಅಂತ ಧ್ವನಿ ಎತ್ತಿದ್ದೀರಾ, ಖಂಡಿತವಾಗ್ಲೂ ನಾವು ನಿಮ್ಮ ಪರವಾಗಿ ನಿಲ್ತೀವಿ, ನಾವು ನಿಮ್ಮ ಪರವಾಗಿ ಸ್ಟ್ಯಾಂಡ್ ತಗೊಳ್ತೀವಿ ಅಂತ ಸುಮಾರು ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಸ್ಗಳು ಅವ್ರ ಪರ ನಿಲ್ತಾರೆ. ಆದ್ರೆ ಕೆಲವರು ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಸ್ಗಳು ಅಥವಾ ಆ ಊರಿನ ಗೌಡರ ಚೇಲಾಗಳು ಅಂತಾನೆ ಹೇಳ್ಬೋದು, ಇವ್ರುಗಳೆಲ್ಲ ಏನ್ ಮಾಡ್ತಾರೆ, ಒಂದು ಕಾನ್ಸೆಪ್ಟ್ ಅನ್ನ ರೆಡಿ ಮಾಡ್ತಾರೆ. ಸಮೀರ್ ಒಬ್ಬ ಮುಸ್ಲಿಂ ಯುವಕ, ಹಿಂದೂಗಳ ಧಾರ್ಮಿಕ ಕ್ಷೇತ್ರವಾದ dharmasthala ದ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನ ಮಾತಾಡ್ತಾ ಇದ್ದಾನೆ, ಆತ ಹಿಂದೂ ಮುಸ್ಲಿಂಗಳ ಮಧ್ಯೆ ಕೋಮು ಗಲಭೆಯನ್ನ ಸೃಷ್ಟಿ ಮಾಡ್ತಾ ಇದ್ದಾನೆ, ಇದು ಖಂಡಿತ ಈಗಲೇ ನಿಲ್ಲಬೇಕು, ಆ ವಿಡಿಯೋ ಡಿಲೀಟ್ ಆಗ್ಬೇಕು ಅಂತ ಬಹಳಷ್ಟು ಒತ್ತಡಗಳನ್ನ ಏರುವಂತಹ ಪ್ರಯತ್ನವನ್ನ ಆ ಗೌಡರ ಚೇಲಾಗಳು ಅಥವಾ ಕೆಲವೊಂದು ಈ ಯೂಟ್ಯೂಬ್ ಕ್ರಿಯೇಟರ್ಸ್ಗಳು ಈ ಒಂದು ಕೆಲಸವನ್ನ ಮಾಡ್ತಾರೆ. ಅದಕ್ಕೆ ಸಾಕ್ಷಿ ಎನ್ನುವಂತಹ ಈ ಒಂದು ವಿಡಿಯೋ ನೀವೇ ನೋಡಿ.
ದೇವಸ್ಥಾನದ ಬಗ್ಗೆ ಕೆಟ್ಟದಾಗ ಮಾತಾಡಿದ್ ನಂಗೆ ಇಷ್ಟ ಆಗಿಲ್ಲ, ಆ ಜಾಗದ ಬಗ್ಗೆ ಮಾತಾಡಿದ್ ನಂಗೆ ಇಷ್ಟ ಆಗಿಲ್ಲ. Don't come to temples. ಜನರನ್ನ ಬ್ರೈನ್ ವಾಶ್ ಮಾಡುವ ಅಥವಾ ತಂದಿಡುವ ಕೆಲಸಗಳನ್ನು ಮಾಡಿದ್ರೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ನಾಳೆ ಮತ್ತೊಂದು ದೇವಸ್ಥಾನದ ಬಗ್ಗೆ ಮಾತಾಡ್ತಾರೆ, ನಾಡಿದ್ದು ಇನ್ನೊಂದು ಪುಣ್ಯಕ್ಷೇತ್ರದ ಬಗ್ಗೆ ಮಾತಾಡ್ತಾರೆ, ಆಚೆ ನಾಡದ್ದು ಮತ್ತೊಂದು ಕ್ಷೇತ್ರವನ್ನು ಟಾರ್ಗೆಟ್ ಮಾಡ್ತಾರೆ.
ಊರಿಗೆ ದೊಡ್ಡವರೇ ಕೊಲೆ ಮಾಡಿದ್ದಾರಾ? ಈ ಒಂದು ಶೀರ್ಷಿಕೆಯಡಿ ಬಂದಂತಹ ನಲವತ್ತು ನಿಮಿಷಗಳ ಈ ವಿಡಿಯೋದಲ್ಲಿ ಯಾವುದೇ ಧರ್ಮದ ಬಗ್ಗೆ ಆಗ್ಲಿ, ಜಾತಿಯ ಬಗ್ಗೆ ಆಗ್ಲಿ, ಅಥವಾ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಆಗ್ಲಿ ಎಲ್ಲೂ ಕೂಡ ಅವಹೇಳನಕಾರಿಯಾದಂತಹ ಶಬ್ದಗಳನ್ನಾಗ್ಲಿ ಪದಗಳನ್ನಾಗ್ಲಿ ಬಳಸಿಲ್ಲ. ಆದ್ರೂ ಕೂಡ ಕೆಲವು ಯೂಟ್ಯೂಬ್ ಕ್ರಿಯೇಟರ್ಸ್ಗಳು ಏನ್ ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಒಂದಷ್ಟು ಯೂಟ್ಯೂಬ್ ವಿಡಿಯೋಗಳನ್ನ ಹರಿಬಿಡ್ತಾ ಇದ್ದಾರೆ. ಈ ಒಂದು ವಿಚಾರವಾಗಿ ನಾನು ಸಮೀರ್ ಅವ್ರ ಪರವಾಗಿ ನಿಲ್ತೀನಿ. ಯಾಕೆ ಅಂದ್ರೆ ನಾನು ಒಂದು ಸಿಂಪಲ್ ಆಗಿ ಒಂದು ಲೈನ್ ಹೇಳ್ತೀನಿ. ಪೊಲೀಸ್ನವರು ಹನ್ನೆರಡು ವರ್ಷದಿಂದ ಮಾಡದೇ ಇರೋದನ್ನ ಸಮೀರ್ ಹನ್ನೆರಡು ಗಂಟೆಯಲ್ಲಿ ಮಾಡಿದ್ರು ಅಂತ. ಯಾಕೆಂದ್ರೆ ಜನಗಳ ಜಾಗೃತಿ ಮೂಡಿಸೋದ್ರಿಂದ ಅಷ್ಟು ಸುಲಭದ ಮಾತಲ್ಲ. ಹನ್ನೆರಡು ಹದ್ನಾಲ್ಕು ವರ್ಷಗಳಿಂದ ಕೂಡ ಈ ಒಂದು ಹೋರಾಟದಲ್ಲಿ ಜನಜಾಗೃತಿ ಮೂಡಿಸ್ತಾನೆ ಇದ್ದಾರೆ. ಆ ಒಂದಷ್ಟು ಜನ ಇದ್ರ ಬಗ್ಗೆ ಮಾತಾಡ್ತಾರೆ, ಒಂದಷ್ಟು ಜನ ಆಗ್ಲಿ ಮಾತಾಡ ಅಲ್ಲೇ ಬಿಡ್ತಾರೆ. ಆದ್ರೆ ಇದು ಯಾರು ಕೂಡ ಅಷ್ಟು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ. ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ ಅಂದ್ರೆ ಈ ಕೇಸ್ನ ವಿಚಾರಗಳು ಎಳೆ ಎಳೆಯಾಗಿ ಅಷ್ಟು ಕ್ಲಿಯರ್ ಕಟ್ ಆಗಿ ಜನಗಳಿಗೆ ತಲುಪಿರ್ಲಿಲ್ಲ. ವೀಕ್ಷಕರೇ, ಈ ಒಂದು ಕೇಸ್ನ ವಿಚಾರವಾಗಿ ಮಾತಾಡೋದಕ್ಕೂ ಮುಂಚೆ ಈ ಒಂದು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಾವು ತಿಳ್ಕೊಂಡ್ಬಿಡೋಣ. ಒಂದು ಒಂದು ಕ್ಲಾರಿಫಿಕೇಶನ್, ಚಿಕ್ಕದಾಗಿ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಧರ್ಮಸ್ಥಳ ಅಂದ್ರೆ ಏನು? ಒಂದು ಧಾರ್ಮಿಕ ಕ್ಷೇತ್ರ. ಅಂದ್ರೆ ಹಿಂದೂಗಳು ಪೂಜೆ ಮಾಡುವಂತಹ ಶಿವ ಅಲ್ಲಿ ನೆಲೆಸಿರುವಂತ ಕಾರಣಕ್ಕಾಗಿ, ಮಂಜುನಾಥ ಅಥವಾ ಶಿವ ಅಲ್ಲಿ ನೆಲೆಸಿರುವಂತಹ ಕಾರಣಕ್ಕೋಸ್ಕರ ಹಿಂದೂಗಳ ಧಾರ್ಮಿಕ ಕ್ಷೇತ್ರ ಇದು. ರಾಜ್ಯ ಮಾತ್ರವಲ್ಲ, ದೇಶ ಮಾತ್ರವಲ್ಲ, ಪ್ರಪಂಚದಾದ್ಯಂತ ಒಂದು ವಿಶ್ವವಿಖ್ಯಾತಿಯನ್ನ ಪಡೆದಂತಹ ಒಂದು ಧಾರ್ಮಿಕ ಕ್ಷೇತ್ರ ಅಂತ ನಾವು ನೀವು ತಿಳ್ಕೊಂಡಿರೋದು. ನಾವೆಲ್ಲ ಏನ್ ಅನ್ಕೊಂಡಿದೀವಿ, dharmasthala ಒಂದು ಹಿಂದೂಗಳ ಧಾರ್ಮಿಕ ಕ್ಷೇತ್ರ. Because ನಾವು ಹಿಂದೂಗಳು ಶಿವನನ್ನ ಪೂಜಿಸ್ತೀವಿ, ಹಾಗಾಗಿ ನಮ್ಮ ಒಂದು ಅಚ್ಚುಮೆಚ್ಚಿನ ದೇವರು ಶಿವ, ಶ್ರೀ ಮಂಜುನಾಥ dharmasthala ದಲ್ಲಿ ಆತ ನೆಲೆಸಿದ್ದಾನೆ. ಹಾಗಾಗಿ ನಾವೆಲ್ಲ ಹೋಗಿ ದರ್ಶನವನ್ನು ಮಾಡ್ತೀವಿ, ನಮ್ಮ ಧಾರ್ಮಿಕ ಕ್ಷೇತ್ರವಾಗಿ ಅದು ಪ್ರಖ್ಯಾತಿಗೊಂಡಿದೆ ಅಂತ ನಾವೆಲ್ಲ ಇಷ್ಟು ವರ್ಷ ಅನ್ಕೊಂಡಿದ್ದು, ಅದು ಅನ್ಕೊಂಡಿರೋದು ಈಗಲೂ ಕೂಡ ಹಾಗೆ ಅನ್ಕೊಂಡಿದ್ದೀವಿ. ಆದ್ರೆ ಆ dharmasthala ದ ಶ್ರೀ ಮಂಜುನಾಥ ದೇವಸ್ಥಾನವನ್ನ ನಿರ್ವಹಣೆ ಮಾಡ್ತಿರೋರು ಅಲ್ಲಿನ ಧರ್ಮಾಧಿಕಾರಿಗಳ ಕುಟುಂಬ, ಆ ವೀರೇಂದ್ರ ಹೆಗ್ಗಡೆಯವರ ಕುಟುಂಬ. ಈ ಹಿಂದೆನೂ ಅವರ ತಲೆಮಾರಿನವರು ಅದನ್ನ ನಿರ್ವಹಣೆ ಮಾಡ್ಕೊಂಡು ಬಂದಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗಲೂ ಕೂಡ ಅವ್ರು ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಆದ್ರೆ ನಿಜ ಏನಪ್ಪಾ ಅಂದ್ರೆ, ಇದು ಹಿಂದೂಗಳ ಧಾರ್ಮಿಕ ಕ್ಷೇತ್ರ ಅಲ್ಲವೇ ಅಲ್ಲ. ಇದು ನಮ್ಮ ಕುಟುಂಬದ ಒಂದು ದೇವಸ್ಥಾನ, ನಮ್ಮ ಕುಟುಂಬದವರು ನಾವುಗಳು ನಿರ್ವಹಣೆ ಮಾಡ್ತಿರುವಂತಹ ಒಂದು ದೇವಸ್ಥಾನ ಇದು. ನಾವು ಈ ದೇವಸ್ಥಾನ ನಮ್ಮ ಕುಟುಂಬಕ್ಕೆ, ಆ ನಮ್ಮ ಧರ್ಮಕ್ಕೆ ಸೇರಿದೆ, ಇದು ಹಿಂದೂ ಧರ್ಮಕ್ಕೆ ಸೇರಿದ್ದಲ್ಲ ಅಂತ ಸ್ಪಷ್ಟವಾಗಿ ಕೋರ್ಟ್ನ ಅಫಿಡವಿಟ್ ನಲ್ಲಿ ಇದೇ ವೀರೇಂದ್ರ ಹೆಗ್ಗಡೆ ಧರ್ಮಾಧಿಕಾರಿಗಳು ಅಂತ ಏನಿದ್ದಾರೆ ಅವರ ಕುಟುಂಬಸ್ಥರು ಕೊಟ್ಟಿರುವಂತಹ ಒಂದು ಸ್ಟೇಟ್ಮೆಂಟ್. ಅಂದ್ರೆ ಏನರ್ಥ, ಇದು ಹಿಂದೂಗಳ ದೇವಸ್ಥಾನ ಅಲ್ಲಪ್ಪ, ಇದು ಹಿಂದೂಗಳು ಅವ್ರು ಬರ್ತಾರೆ, ದರ್ಶನ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ, ಅದಕ್ಕಷ್ಟೇ ಅವ್ರು ಸೀಮಿತ. ಆದ್ರೆ ಇದು ಇದ್ರ ಮೇಲೆ ಯಾವುದೇ ಅಧಿಕಾರ ಹಿಂದೂಗಳಿಗೆ ಇಲ್ಲ, ಭಕ್ತರಿಗೆ ಇಲ್ಲ ಅಂತಾನೆ ಕ್ಲಿಯರ್ ಕಟ್ ಆಗಿ ಅದ್ರ ಅರ್ಥನೇ ಅದು ಅಷ್ಟೇ. ಇದನ್ನ ಅರ್ಥ ಮಾಡ್ಕೊಂಡೇ ಇರುವಂತಹ ಒಂದಷ್ಟು ಯೂಟ್ಯೂಬ್ಗರ್ಗಳು ಏನ್ ಮಾಡಿದ್ದಾರೆ, ಅದು ಹಿಂದೂ ದೇವಸ್ಥಾನ, ಹಿಂದೂ ದೇವಸ್ಥಾನದ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾನೆ, ಅವಹೇಳನಕಾರಿಯಾದಂತ ಮಾತುಗಳನ್ನ ಆಡ್ತಾ ಇದ್ದಾನೆ ಸಮೀರ್ ಅಂತ ಒಂದಷ್ಟು ಯೂಟ್ಯೂಬರ್ಗಳು ತಮ್ಮ ತಮ್ಮ ವಿಡಿಯೋಗಳನ್ನ ತಮ್ಮ ತಮ್ಮ ಚಾನೆಲ್ಗಳಲ್ಲಿ ಹರಿಬಿಡ್ತಾ ಇದ್ದಾರೆ. ಈಗ ನಾನು ಆ ಯೂಟ್ಯೂಬರ್ಗಳಲ್ಲಿ ಪ್ರಶ್ನೆ ಮಾಡೋದೇನಪ್ಪಾ ಅಂದ್ರೆ, ಸರಿನಪ್ಪ, ಈಗ ನಾನು ಹಿಂದೂ, ನೀನು ಹಿಂದೂ, ಬಾ ನಾವಿಬ್ರು ಹೋಗಿ ಅಲ್ಲಿ dharmasthala ದಲ್ಲಿ ಹಿಂದೂ ಧ್ವಜವನ್ನ ಆರ್ಸೋಣ, ಕ್ಷೇತ್ರದ ಆ ಒಂದು ದೇವಾಲಯದ ಮೇಲೆ ಹಿಂದೂ ಧ್ವಜವನ್ನ ಆರ್ಸೋಣ, ಆಗತ್ತಾ? ಆಗತ್ತಾ? ಇಲ್ಲ. ಯಾಕೆ? Because ಅದ್ಯಾವುದು ನನ್ನ ಕೈಯಲ್ಲೂ ಇಲ್ಲ, ನಿನ್ ಕೈಯಲ್ಲೂ ಇಲ್ಲ, ಕುಟುಂಬದ ನಿರ್ವಹಣೆಯಲ್ಲಿದೆ. ಹೀಗಿರುವಾಗ ಆ ದೇವಸ್ಥಾನ ನನ್ನದು ನಿಂದು ಅಂತ ಹೇಳೋದಕ್ಕೆ ನನಗಾಗ್ಲಿ ನಿನಗಾಗ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ಯಾವುದೇ ಅಧಿಕಾರ ಇಲ್ಲ. ಇದ್ರ ಬಗ್ಗೆ ಯಾವುದೇ ಯೂಟ್ಯೂಬರ್ಗಳು ಮಾತಾಡೋದಿಲ್ಲ, because ಅವ್ರಿಗೆ ಇದ್ರ ಬಗ್ಗೆ ಸ್ವಲ್ಪ ಅರಿವು ಕೂಡ ಇಲ್ಲ. ಇದ್ದಿದ್ರೆ ಅವ್ರು ಯಾರು ಈ ರೀತಿ ಮಾತಾಡ್ತಾ ಇರಲಿಲ್ಲ. ನಮ್ಮ ಹಿಂದೂ ದೇವಸ್ಥಾನಗಳನ್ನ ನೀವು ನೋಡೋದಾದ್ರೆ ಅದೊಂದು ಇತಿಹಾಸ ಇತ್ತು. ಇತಿಹಾಸ ಯಾಕಪ್ಪ ಇತ್ತು ಅಂದ್ರೆ ಅದೊಂದು ತಾಳೆಗರಿ ಇತ್ತು, ಅಥವಾ ಒಂದು ಪುಸ್ತಕ ಇತ್ತು, ಒಂದು ಎಲ್ಲೋ ಒಂದು ಉಲ್ಲೇಖ ಇತ್ತು, ಇಂಥವ್ರು ಇಂಥವ್ರಿಂದ ಆಗಿದ್ದು, ಈ ಒಂದು ದೇವಸ್ಥಾನ ಪ್ರತಿಷ್ಠಾಪನೆ, ಈ ಒಂದು ಗರ್ಭಗುಡಿಯ ಪ್ರತಿಷ್ಠಾಪನೆ ಇಂಥವ್ರಿಂದ ಆಗಿತ್ತು ಅನ್ನೋದು ಒಂದು ಉಲ್ಲೇಖ ಇತ್ತು. ಹಾಗಾಗಿ ಅದರ ಒಂದು ಆಧಾರದ ಮೇಲೆ ಈ ಒಂದು ದೇವಸ್ಥಾನ ಯಾವ ಧರ್ಮಕ್ಕೆ ಸೇರಿದ್ದು, ಈ ಒಂದು ಜಾಗ ಯಾವ ಧರ್ಮಕ್ಕೆ ಸೇರಿದ್ದು, ಯಾರು ಇದನ್ನ ಪೂಜಿಸ್ಕೊಂಡ್ ಬರ್ತಾ ಇದ್ರು, ಇದರ ಹಿನ್ನೆಲೆ ಏನು ಅನ್ನೋದು ಒಂದು ಕ್ಲಿಯರ್ ಕಟ್ ಆಗಿ ಒಂದು ಡೀಟೇಲ್ಸ್ ನಮಗೆ ಸಿಗ್ತಾ ಇತ್ತು. ಆದ್ರೆ ನಾನು ಹೇಳೋದೇನು ಅಂದ್ರೆ, ನಾನೊಬ್ಬ ಹಿಂದೂ ಆಗಿ ನಾನು ಪೂಜೆ ಮಾಡುವಂತಹ ದೇವರು ಶಿವ. ನನ್ನ ದೇವರನ್ನ ನೀವು ಮುಂದಿಟ್ಕೊಂಡು ಧಾರ್ಮಿಕ ಕ್ಷೇತ್ರ ಅನ್ನೋ ಒಂದು ಪಟ್ಟವನ್ನ ಕಟ್ಟಿ ತಮ್ಮದೇ ಆದಂತಹ ಒಂದು ಬಿಸ್ನೆಸ್ ಅನ್ನ ಮಾಡೋದಿದೆಯಲ್ಲ, ಅದು ನನಗಿಷ್ಟ ಆಗಲ್ಲ. ಒಬ್ಬ ಹಿಂದೂ ಆಗಿ ನನಗಿಷ್ಟ ಆಗಲ್ಲ ಅದು. ನೀವು ನೋಡಿ, dharmasthala ಕ್ಕೆ ಹೋದ್ರೆ ದೇವಸ್ಥಾನ ಒಂದು ಬಿಟ್ಟು ಇನ್ನು ಸುತ್ತಮುತ್ತ ಏನಿದಾವೆ ಆ ಬಿಲ್ಡಿಂಗ್ಗಳು, ಇದೆಲ್ಲವೂ ಕೂಡ ಒಂದು ಬಿಸ್ನೆಸ್ಗೋಸ್ಕರ ಇರೋ ಬಿಲ್ಡಿಂಗ್ಗಳು. ಇದೆಲ್ಲವೂ ಕೂಡ dharmasthala ಕ್ಷೇತ್ರಕ್ಕೆ, ಆ ಕುಟುಂಬಕ್ಕೆ ಸೇರಿದಂತಹ ಬಿಲ್ಡಿಂಗ್ಗಳು. ಹೊರಗಡೆಯವ್ರು ಯಾರು ಇಲ್ಲಿ ನಿಮ್ಗೆ ಯಾವುದೇ ಲಾಡ್ಜ್ಗಳಾಗ್ಲಿ ಅಥವಾ ಮತ್ತೊಂದು ಮಗದೊಂದು ಅಂಗಡಿಗಳಾಗ್ಲಿ ಯಾರು ಕೂಡ ಪರ್ಮಿಷನ್ ಇಲ್ಲ ಅಲ್ಲಿ. ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟವರೇ ಈ ಒಂದು ವ್ಯವಹಾರಗಳನ್ನ ಮಾಡ್ತಿರೋದು. ಆ ಕಂ ಕಂಪ್ಲೀಟ್ ಆ dharmasthala ಸರೌಂಡಿಂಗ್ ಏನಿದೆ, ನನಗೆ ಗೊತ್ತಿರೋ ಪ್ರಕಾರ ಒಂದು ಹದಿನಾಲ್ಕು ಕಡೆ ಒಂದು ಆಶ್ರಯ ತಾಣಗಳಿದೆ, ಅಂದ್ರೆ ಲಾಡ್ಜ್ಗಳಿದೆ. ಅಲ್ಲಿ ಬರುವಂತ ಭಕ್ತಾದಿಗಳಿಗೆ ಉಳ್ಕೊಳ್ಳೋಕೆ ಒಂದು ಲಾಡ್ಜ್ ಇದೆ. ಅದು ಎಲ್ಲವೂ ಕೂಡ ಆ ಕುಟುಂಬದ ಹೆಸರಿನಲ್ಲಿ ನಿರ್ವಹಣೆಯಲ್ಲಿರುವಂತಹ ಒಂದು ಲಾಡ್ಜ್ಗಳು. ಬೇರೆ ಯಾವುದೇ ಪ್ರೈವೇಟ್ ಲಾಡ್ಜ್ಗಳು ಯಾವೂ ಇಲ್ಲ ಅಲ್ಲಿ. ಇನ್ನು ಅಂಗಡಿಗಳನ್ನಂತೂ ಕೇಳಲೇಬೇಡಿ, ಬೇರೆಯವ್ರಿಗೆ ಅಲ್ಲಿ ಪರ್ಮಿಷನ್ ಇಲ್ಲ. ಬೇರೆಯವ್ರಿಗೆ ಯಾಕೆ, ಅಲ್ಲೇ ಸುತ್ತಮುತ್ತ ಇರುವಂತಹ ಉಜಿರೆ ಭಾಗದ ಜನಗಳಿಗೂ ಕೂಡ ಪರ್ಮಿಷನ್ ಇಲ್ಲ ಅಲ್ಲಿ. ಅಂತಹ ಒಂದು ಪರಿಸ್ಥಿತಿ ಆ ಒಂದು ಕ್ಷೇತ್ರದಲ್ಲಿದೆ. ಸೌಜನ್ಯ ಕೇಸ್ ಬಂದಾಗೆಲ್ಲ, ಯಾವಾಗ ನಾವು dharmasthala ದ ಹೆಸರನ್ನು ತಗೊಂಡಾಗೆಲ್ಲ ಕ್ಷೇತ್ರದ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ, ಕ್ಷೇತ್ರಕ್ಕೆ ಅಪನಂಬಿಕೆ ಬರೋ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಹೊರತು, ಹಿಂದೂಗಳ ದೇವರು, ಹಿಂದೂಗಳ ಧಾರ್ಮಿಕ ಕ್ಷೇತ್ರವಾದ ಈ ಒಂದು ಕ್ಷೇತ್ರಕ್ಕೆ ಅಪನಂಬಿಕೆ, ಅವಹೇಳನಕಾರಿ ಮಾತುಗಳನ್ನ ಆಡ್ತಾ ಇದ್ದಾರೆ ಅಂತ ಯಾರು ಹೇಳ್ತಾ ಇಲ್ಲ. ಯಾರೋ ಯಾಕೆ ಸ್ವತಃ ಧರ್ಮಾಧಿಕಾರಿಗಳೇ ಈ ಮಾತನ್ನ ಹೇಳ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ಕ್ಲಿಯರ್ ಆಗಿ ಗೊತ್ತು, ಇದು ಹಿಂದೂಗಳ ಧಾರ್ಮಿಕ ಕ್ಷೇತ್ರ ಅಲ್ಲ ಅಂತ. ಇದೇನಾದ್ರು ಬಿಸ್ನೆಸ್ ಹಿಂದೂಗಳಿಂದ ಆಗ್ಬೇಕಷ್ಟೇ ನಮ್ಗೆ. ಇದು ಹಿಂದೂಗಳ ಧಾರ್ಮಿಕ ಕ್ಷೇತ್ರ, ಇದು ನಮ್ಮ ದೇವಸ್ಥಾನ, ನಮ್ಮ ದೇವರು, ನಮ್ಮ ದೇವಸ್ಥಾನ, ನಮ್ಮ ಕುಟುಂಬದ ದೇವಸ್ಥಾನ. ಇದು ಹೇಗೆ ಹಿಂದೂಗಳ ಧಾರ್ಮಿಕ ಕ್ಷೇತ್ರ ಆಗುತ್ತೆ? ಧರ್ಮಕ್ಷೇತ್ರ, dharmasthala ಕ್ಷೇತ್ರ ಅಂತಾನೆ ಹೇಳ್ತಾರೆ ಹೊರತು ಹಿಂದೂಗಳ ಧಾರ್ಮಿಕ ಕ್ಷೇತ್ರ ಅಂತ ಎಲ್ಲೂ ಹೇಳಲ್ಲ.